Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 74ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡಲ್ಲಿ ಖಂಡಿತವಾಗೂ ಎಲ್ಲರೂ ಕೂಡ ಗೇಮ್ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಅದು ಎಕ್ಸ್ಪೆಷಲಿ ಹನುಮಂತು ಬಗ್ಗೆ ನಾನು ಹೇಳಲೇಬೇಕು. ಒಬ್ಬ ಎಂತ ಹೇಳ್ತಾರಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದು ಇವತ್ತು ಒಂದು ತಂಡನೇ ಲೀಡ್ ಮಾಡುವಂಥ ಕ್ಯಾಪ್ಟನ್ ಆಗಿದ್ದಾರೆ ಹನುಮಂತು. ನಿಜವಾಗ್ಲೂ ಗ್ರೇಟ್ ಅಂತೀನಿ. ತುಂಬ ಚೆನ್ನಾಗಿ ಅವರು ಬಿಗ್ ಬಾಸ್ ಮನೆಯ ಆಟವನ್ನು ಅರ್ಥಕೊಂಡು ಬಿಗ್ ಬಾಸ್ ಮನೆಯಲ್ಲಿ ನಾವು ಹೇಗೆ ಸರ್ವೈವ್ ಆಗಬೇಕು, ಹೇಗೆ ಗೇಮ್ ಆಡಬೇಕು, ನನ್ನ ಆಟ ನಾನು ಆಡ್ತೀನಿ, ನೀನು ಏನು ಬೇಕಾದರೂ ಮಾಡ್ಕೋ ಅಂತ ಆ ದಮ್ಮಿಂದ ಆಡುವಂತಹ ಒಂದು ಕೆಪಾಸಿಟಿ ಹನುಮಂತುಗಿದೆ ಅಂತೇಳಿ ನನಗೆ ಇವತ್ತಿನ ಎಪಿಸೋಡ್ ನೋಡಿ ಅನ್ನಿಸ್ತು. ಯಾಕೆಂದರೆ ಏ ನಾನು ನಾನು ಹಿಂಗೆ ಅನ್ನೋದಲ್ಲ, ಏ ನಾನೇ ಏ ನಾನೇ ಹಿಂಗೆ ಅನ್ನೋದಲ್ಲ, ಆಟವನ್ನು ಅರಿತುಕೊಂಡು ಬಿಗ್ ಬಾಸ್ ಮನೆಗೆ ಸರ್ವೈವ್ ಆಗಬೇಕು ಅಂದರೆ ಯಾವಾಗ ಮಾತಾಡಬೇಕು, ಯಾವಾಗ ಮಾತಾಡಬಾರ್ದು, ಯಾವಾಗ ರಿಯಾಕ್ಟ್ ಮಾಡಬೇಕು, ಯಾವಾಗ ರಿಯಾಕ್ಟ್ ಮಾಡಬಾರ್ದು ಅಂತ ಗೊತ್ತಿರುವಂತಹ ಕಂಟೆಸ್ಟೆಂಟು ಹನುಮಂತ. ಹನುಮಂತನ ಆಟಕ್ಕೆ ಖಂಡಿತವಾಗೂ ನಾನು ಹೇಳ್ತೀನಲ್ವಾ, ಪ್ರೇಕ್ಷಕರು ಫಿದಾ ಆಗ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ಗೊತ್ತು ಹನುಮಂತಗೆ ಯಾವಾಗ ಮಾತಾಡಬೇಕು, ಆಯಿತಾ, ಯಾವಾಗ ಸೈಲೆಂಟಾಗಿರಬೇಕು, ಯಾವಾಗ ರಿಯಾಕ್ಟ್ ಮಾಡಬೇಕು, ಯಾವಾಗ ರಿಯಾಕ್ಟ್ ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ಅವ್ರ ಗೇಮನ್ನು ಅವ್ರು ಆಡ್ತಾ ಇದ್ದಾರೆ. ನನಗಂತೂ ಖುಷಿ ಆಯಿತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ನಾವು ನಿನ್ನೆ ಎಲ್ಲರೂ ನೋಡಿದ್ದೀವಿ ಪ್ರೋಮೋ ಹಾಕಿದ್ದನ್ನು. ಆ ಪ್ರೋಮೋದಲ್ಲಿ ಇತ್ತು ಇದು ಏನು ಅಂದರೆ, ನಮ್ಮ ಹನುಮಂತು ಮತ್ತು ಗೌತಮಿ ಇಬ್ಬರು ಒಂದೊಂದು ಟೀಮಿನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಫಸ್ಟು ಲಿವಿಂಗ್ ರೂಮಲ್ಲಿ ಏನು ನಡೆಯುತ್ತೆ ಅಂದರೆ, ಯಾರ್ಯಾರು ಕ್ಯಾಪ್ಟನ್ಸಿಗೆ ನೀವು ಆಯಿತಾ ನಿಲ್ತೀರಾ ಅಂದರೆ, ಒಂದು ತಂಡದ ಕ್ಯಾಪ್ಟನ್ ಆಗಿ ಯಾರ್ಯಾರು ನಿಲ್ತೀರಾ ಅಂತಂದಾಗ ಎಲ್ಲರೂ ಕೈ ಎತ್ತಿದ್ರು. ಆದರೆ ಗೌತಮಿ ಹೇಳಿದ್ದು ಒಂದು ವಿಷಯ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಅಂದರೆ ಮೋಕ್ಷಿತ ಬಗ್ಗೆ ಹೇಳಿದ್ದು, ಇವತ್ತು ನಾನು ಕ್ಯಾಪ್ಟನ್ನಿಂದ ಡೈರೆಕ್ಟ್ ನಾಮಿನೇಷನ್ ಆಗಿದ್ದೀನಿ, ಅದಲ್ಲದೆ ನಾನು ಕ್ಯಾಪ್ಟನ್ಸಿ ಗೇಮನ್ನು ಆಡಿಲ್ಲ ಅಂತೇಳಿ ಎಲ್ಲರ ವಿರುದ್ಧವೂ ಕೂಡ ಆಯಿತಾ, ಎಲ್ಲರೂ ಕೂಡ ನನ್ನ ವಿರುದ್ಧವಾಗೇ ಇದ್ದಾರೆ. ಹಾಗಾಗಿ ಈಗ ನಾನು ಒಂದು ತಂಡದ ಕ್ಯಾಪ್ಟನ್ ಆಗ್ತೀನಿ ಅಂದರೆ ನನ್ನನ್ನು ನಂಬಿ ಒಂದು 5 ಜನ ಬರ್ತಾರಾ ಅಂದರೆ ನನಗೆ ನಂಬಿಕೆ ಇಲ್ಲ. ಹಾಗಾಗಿ ನಾನು ಈ ಒಂದು ಗೇಮಲ್ಲಿ ವಿನ್ ಆಗಿ, ಈ ವೀಕಲ್ಲಿ ವಿನ್ ಆಗಿ ನಾನು ಕ್ಯಾಪ್ಟನ್ ಆಗಕ್ಕೆ ಟ್ರೈ ಮಾಡ್ತೀನಿ, ಮುಂದಿನ ವಾರ ನಾನು ಒಂದು ತಂಡಕ್ಕೆ ಕ್ಯಾಪ್ಟನ್ ಆಗ್ತೀನಿ ಅಂದರು. ಅದು ನನಗೆ ಇಷ್ಟ ಆಯಿತು ಅಂತ ಗೌತಮಿ ಹೇಳಿದರು. ಅದು ನಮಗೆ ತೋರಿಸಿರ್ಲಿಲ್ಲ. ಬಟ್ ನಾನು ಇಲ್ಲೊಂದು ವಿಷಯ ಹೇಳಬೇಕು, ಅಂತ ಮಾತನ್ನ ಆಡೋಕ್ಕೆ ಮೋಕ್ಷಿತನಿಗೆ ಆಯಿತಾ ಒಂದು ಕಾನ್ಫಿಡೆಂಟ್ ಇದೆಯಲ್ಲ, ಅಂದರೆ ನನ್ನ ತಪ್ಪಾಗಿದೆ ನನ್ನಿಂದ, ನಾನು ಈ ಕ್ಯಾಪ್ಟನ್ಸಿಗೆ ನಿಲ್ಲಲ್ಲ ನಾನು, ಆಯಿತಾ, ನಾನು ನಿಂತರೂ ಕೂಡ ನನಗೆ ಯಾರೋ 5 ಜನ ಓಟ್ ಹಾಕಲ್ಲ, ಯಾಕೆಂದರೆ ನನ್ನ ಕಡೆಯಿಂದ ತಪ್ಪಿದೆ, ನಾನು ನೆಕ್ಸ್ಟ್ ವೀಕ್ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡು ನಿಲ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆಯಲ್ಲ ಮೋಕ್ಷಿತನಿಗೆ, ನಿಜವಾಗ್ಲೂ ಎಷ್ಟು ಮೆಚುರಿಟಿ ಮೋಕ್ಷಿತನಿಗಿದೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ನಿಲ್ತಾರೆ, ಐಶ್ವರ್ಯ ಬರ್ತಾರೆ ಆಯಿತಾ, ಅದೇ ರೀತಿ ನಮ್ಮ ಧನರಾಜ್ ಬರ್ತಾರೆ, ಉಗ್ರ ಮಂಜು ಬರ್ತಾರೆ, ಈ ಶಿಶಿರ್ ಬರ್ತಾರೆ. ಕೊನೆಗೆ ಉಳಿಯೋದು ಯಾರು ಅಂದರೆ ನಮ್ಮ ಹನುಮಂತು ಮತ್ತು ಗೌತಮಿ. ಇವರಿಬ್ರಿಗೆ ಆಯಿತಾ, ಇವರಿಬ್ಬರು ಟೀಮಿನ ಹೆಸರನ್ನ ಮೊದಲು ಹೇಳ್ಬಿಡ್ತೀನಿ, ತುಂಬ ಚೆನ್ನಾಗಿದೆ. ನಮ್ಮ ಜವಾರಿ ಹುಡುಗ ಹನುಮಂತನ ಟೀಮಿನ ಹೆಸರು ಜವಾರಿ ಮಂದಿ. ಅದು ಕೇಳೋಕ್ಕೆ ಒಂದು ಸ್ವಲ್ಪ ಜವಾರಿಯಾಗೇ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹನುಮಂತನ ಟೀಮಿನ ಹೆಸರು ಜವಾರಿ ಮಂದಿ. ಅದೇ ರೀತಿ ಕ್ಯಾಪ್ಟನ್ ಗೌತಮಿ ಇದ್ದಾರಲ್ಲ, ಅವ್ರದ್ದು ಟೀಮ್ ಅಂದರೆ ಗೌತಮಿ ಟೀಮಿನ ಹೆಸರು ಬಂದ್ಬಿಟ್ಟು ಆಯಿತಾ ಹನ್ನೊಂದರ ಅಬ್ಬರ. ಈ ಹನ್ನೊಂದರ ಅಬ್ಬರ ಹೆಸರನ್ನ ಕೇಳಿ ನನಗೂ ಕೂಡ ಸ್ವಲ್ಪ ಥ್ರಿಲ್ ಅನ್ನಿಸ್ತು. ಯಾಕೆಂದರೆ ಹನ್ನೊಂದರ ಅಬ್ಬರ ತುಂಬ ಚೆನ್ನಾಗಿದೆ. ನೋಡೋಣ ಈ ಹನ್ನೊಂದರ ಅಬ್ಬರದಲ್ಲಿರುವ ಟೀಮಲ್ಲಿರುವಂಥವರು ಈ ವೀಕ್ ಅಬ್ಬರ ಮಾಡ್ತಾರಂತ ನೋಡಬೇಕು. ಇದು ಜಸ್ಟ್ ಟ್ರಯಲ್ಲು. ಯಾಕೆಂದರೆ ಇವತ್ತಿನ ಗೇಮಿನ ವಯಸ್ಸು ತಗೊಂಡ್ರೆ ನಾನು ಈ ವಿಷಯನ ನಾನು ಸ್ವಲ್ಪ ಕ್ಲಿಯಾರಿಟಿಯಾಗಿ ಹೇಳ್ತೀನಿ ಆಯಿತಾ. ಆಮೇಲೆ ಒಬ್ಬೊಬ್ಬರು ಫೋಟೋ ಹಿಡಿದು ಸೆಲೆಕ್ಟ್ ಮಾಡಬೇಕು. ಆಪೋಸಿಟ್ ಆಪೋಸಿಟ್ ಟೀಮು ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಹನುಮಂತ ಕೊಟ್ಟಿದ್ದಂತಹ ರೀಸನ್ ಇರ್ಬೋದು, ಮೋಕ್ಷಿತನಿಗೆ ಗೌತಮಿ ಕೊಟ್ಟಿದ್ದ ರೀಸನ್ ಇರ್ಬೋದು, ಎರಡೂ ಕೂಡ ಚೆನ್ನಾಗಿತ್ತು. ಅಂದರೆ she is very strong, ಅಂದರೆ mentally physically she is very strong. ಅಂದರೆ ಯಾರು ಕೂಡ ಮೋಕ್ಷಿತನ್ನ ವೀಕ್ ಮಾಡೋಕ್ಕಾಗಲ್ಲ, ತುಂಬ ಸ್ಟ್ರಾಂಗ್ ಇದ್ದಾರೆ ಅನ್ನೋದನ್ನು ಹನುಮಂತು ಮತ್ತು ಗೌತಮಿ ಇಬ್ಬರೂ ಕೂಡ ಹೇಳಿದರು. ಹಾಗಾಗಿ ನಮ್ಮ ಮೋಕ್ಷಿತ ಏನು ಥಿಂಕ್ ಮಾಡಿದ್ರು ಅಂದರೆ, ನನ್ನನ್ನು ನೇರವಾಗಿ ನಾಮಿನೇಟ್ ಮಾಡಿರುವಂತಹ ಗೌತಮಿ ಟೀಮಿಗೆ ಹೋಗಿ ನಾನು ಗೇಮ್ ಆಡ್ತೀನಿ ಅಂತ ಅಲ್ಲಿಗೆ ಹೋದರು. ಇನ್ಕ್ಲೂಡಿಂಗ್ ನಮ್ಮ ಹನುಮಂತನ ಟೀಮಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದರೆ ರಜತ್ ಅವರಿದ್ದಾರೆ, ಗೋಲ್ಡ್ ಸುರೇಶ್ ಅವರಿದ್ದಾರೆ, ಶಿಶಿರ್ ಅವರಿದ್ದಾರೆ, ಐಶ್ವರ್ಯ ಇದ್ದಾರೆ, ಭವ್ಯಗೌಡ ಇದ್ದಾರೆ ಆಯಿತಾ. ಅದೇ ರೀತಿ ಈ ಕಡೆ ಅಂದರೆ ಹನ್ನೊಂದರ ಅಬ್ಬರದ ಟೀಮು ಗೌತಮಿ ಟೀಮಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದರೆ ಮೋಕ್ಷಿತ ಇದ್ದಾರೆ, ನಮ್ಮ ಮಂಜು ಅಣ್ಣ ಅಂದರೆ ಉಗ್ರಂ ಮಂಜು ಅವರಿದ್ದಾರೆ, ಅದಾದ ನಂತರ ತ್ರಿವಿಕ್ರಮ್ ಅವರಿದ್ದಾರೆ, ನಮ್ಮ ಧನರಾಜ್ ಅವರಿದ್ದಾರೆ, ಆಮೇಲೆ ಚೈತ್ರ ಕುಂದಾಪುರ ಅವರಿದ್ದಾರೆ. ಇದು ಇಷ್ಟು ಟೀಮು. ಇದೆರಡು ಅಂದರೆ ಜವಾರಿ ಮಂದಿ ಮತ್ತು ಹನ್ನೊಂದರ ಅಬ್ಬರ, ಈ ಎರಡು ಟೀಮ್ ಅವರು ಆಯಿತಾ ಸೆಲೆಕ್ಟ್ ಆದಮೇಲೆ ಒಂದು ಗೇಮ್ ಕೊಡ್ತಾರೆ ನಮ್ಮ ಬಿಗ್ ಬಾಸು. ಇಲ್ಲಿ ರೆಫ್ರಿಗಳು ಯಾರು ಅಂತಂದರೆ, ಅಂದರೆ ಉಸ್ತುವಾರಿ ವಹಿಸಿದ್ದವ್ರು ಯಾರು ಅಂದರೆ ನಮ್ಮ ಹನ್ನೊಂದರ ಅಬ್ಬರ ಟೀಮಿಂದ ತ್ರಿವಿಕ್ರಮ್ ಅವರು, ಜವಾರಿ ಮಂದಿ ಟೀಮಿಂದ ರಜತ್ ಅವರು. ಆಟ ಏನೋ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ನನಗೆ ಅನಿಸಿದ್ದನ್ನು ಹೇಳ್ತೀನಿ, ನೀವು ಏನು ಬೇಕಾದರೂ ಹೇಳ್ಕೊಳ್ಳಿ. ಏನು ಗೊತ್ತಾ, ರಜತ್ ಅವರಿಗೆ ಒಂದು ಕಾಮನ್ ಸೆನ್ಸ್ ಇರಬೇಕು. ಅಲ್ಲಿ ಡ್ರಮ್ ಕೊಟ್ಟಿದ್ದಾರಲ್ವ, ಉಗ್ರಂ ಮಂಜು ಮತ್ತು ಮೋಕ್ಷಿತ ರೋಲಾಗಿ ಬರ್ತಾ ಇದ್ದಾರಲ್ಲ, ಅದು ಗೋಡೆ ತಡಿತಾ ಇದೆ ಮೋಕ್ಷಿತನ್ಗೆ, ರೋಲ್ ಆಗ್ತಾ ಇದೆ, ಆ ಟೇಬಲಿಗೆ ತಡಿತಾ ಇದೆ ತಲೆ. ಅವಳಿಗೆ ಅಲ್ಲಿ ಕೈ ಆಡ್ಸಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಏನು ತಗೊಳಕ್ಕೂ ಆಗ್ತಿಲ್ಲ, ಫುಲ್ಲು ಗೋಡೆ ಸೈಡಿಗೆ ಬಂದಿದ್ದಾರೆ ಆಯ್ತಾ. ನೀವು ಯಾರಾದ್ರೆ ಬಿಗ್ ಬಾಸ್ ನೋಡಿದ್ದಾರೆ, ಹೌದು ಮೇಡಮ್ ನಮಗೂ ಹಂಗೆ ಅನ್ನಿಸ್ತು ಅಂದರೆ, ನಾನು ರಜತ್ ಅವ್ರ ಉಸ್ತುವಾರಿ ಬಗ್ಗೆ ಹೇಳ್ತಾ ಇಲ್ಲ, ಸೆನ್ಸ್ ಅದು ಸರಿನಾ. ಪೂರ್ತಿ ಡ್ರಮ್ಮು ಸೈಡಿಗೆ ಹೋಗಿದೆ ಅವ್ರಿಗೆ. ಅಲ್ಲಿ ಕೈ ಮೋಕ್ಷಿತ ಕೊನೆಗೆ ಆ ಟೇಬಲ್ದನೇ ಬಂದ್ಬಿಟ್ರು. ಕೊನೆಗೆ ಅಲ್ಲಿ ಯಾರು ಇವರು ಯಾರು ಗೌತಮಿ ಚಪ್ಪಲಿತ್ತು, ಕೊನೆಗೆ ಗೌತಮಿ ಬಂದ್ಬಿಟ್ಟು ಓಡ್ ಬಂದು ಚಪ್ಪಲ್ ಎತ್ಕೊಂಡು ಆ ಟೇಬಲ್ ಹಿಂಗೆ ಎತ್ತಿದ ಮೇಲೆ ರೋಲ್ ಆಗಕ್ಕಾಗಿತ್ತು. ಇಲ್ಲ ಅಂದ್ರೆ ಮೋಕ್ಷಿತ ಟೇಬಲಿಗೆ ಹೊಡ್ಕೊಂಡವ್ರು, ಇಲ್ಲ ಗೋಡೆ ತಗೊಂಡೋಗಿ ಹೊಡ್ಕೊಂಡವ್ರು. ಇದು ಒಬ್ಬ ಉಸ್ತುವಾರಿ ಆಗಿರುವಂತಹ ರಜತ್ ಅವರಿಗೆ ಗೊತ್ತಾಗ್ಬೇಕಿದು.
ಆಯ್ತಾ? ಆ ಥರ ಫುಲ್ ಸೈಡಿಗೆ ಹೋದಾಗ ಡ್ರಮ್ಮು ಅವ್ರು ಏನಂತ ಹೇಳ್ಬೇಕು, ರಜತ್ ಅವರು ಸ್ಟಾಪ್ ಮಾಡಿ ಆಟನ, ಮೊದಲಿಂದ ಬನ್ನಿ ಅಂತೇಳಿ ಡ್ರಮ್ನ ಈ ಕಡೆ ಎಳಿಬೇಕಿತ್ತು ಅವರು. ಎಳೆದ್ಬಿಟ್ಟು ಸ್ಟ್ರೈಟ್ ಮಾಡಿ ಆಮೇಲೆ ನೀವು ಆಟ ಆಡಿ ಅಂತ ಹೇಳ್ಬೇಕಿತ್ತು. ಆದರೆ ರಜತ್ ಅವರು ಅವ್ರು ಫುಲ್ಲು ಎಂಡಿಗೆ ಹೋಗೋ ತನಕ ಸುಮ್ಮನಿದ್ದು, ಆಮೇಲೆ ಇದು ಫೋಲು ಅಷ್ಟು ನಿಮಿಷ ಇಷ್ಟು ನಿಮಿಷ ನೀವು ಹಂಗೆ ಮಾಡಿದ್ದು ಹಿಂಗೆ ಮಾಡಿದ್ದು, ಫಸ್ಟ್ ಬೇಸಿಕ್ ಸೆನ್ಸೇ ಗೊತ್ತಿಲ್ಲ ರಜತ್ ಅವರಿಗೆ. ನೀವೇ ಯೋಚನೆ ಮಾಡಿ, ನಾನು ಅವ್ರ ಉಸ್ತುವಾರಿ ಬಗ್ಗೆ ಹೇಳ್ತಾ ಇಲ್ಲ. ನಾನು ಡ್ರಮ್ಮು ಸೀದಾ ಗೋಡೆಗೆ ಹೋಗಿದೆ, ಅಲ್ಲಿ ಟೇಬಲ್ ಇದೆ, ಅವ್ರು ಹೆಂಗ್ ಉಳ್ಕೊಂಬರ್ತಾರೆ ನೀವೇ ಹೇಳಿ ಆಯ್ತಾ? ಅಲ್ಲಿ ಉಳ್ಕೊಂಬರಕ್ ಸ್ಪೇಸ್ ಆದ್ರೂ ಇದೆಯಾ? ಅದು ರಜತ್ ಅವ್ರಿಗೆ ಕಾಮನ್ ಸೆನ್ಸ್ ಬೇಕು. ಓಕೆ, ಇಲ್ಲಿ ಅಡ್ಡ ಟೇಬಲ್ ಇದೆ, ಸ್ವಲ್ಪ ನಾವು ಈ ಕಡೆ ಟೇಬಲ್ ಎಳೆಯೋಣ, ನೀವು ಒಂಚೂರು ಈ ಕಡೆನ ಆ ಡ್ರಮ್ನ ಈ ಕಡೆಯಿಂದ ಸ್ವಲ್ಪ ಜಾಗ ಮಾಡಿ, ಅದು ಒಬ್ಬ ಉಸ್ತುವಾರಿಗೆ ಇರಬೇಕಾಗಿದ್ದು. ಓಕೆ, ಅದೇ ಟೀಮಿನ ಉಸ್ತುವಾರಿ ಹೇಗಿದೆ ಅಂತ ತ್ರಿವಿಕ್ರಮ್ ಅವರು ಬರೀ ಅವ್ರು ಆ ಕಡೆನೇ ನೋಡ್ತಾ ಇದ್ರು, ಈ ಕಡೆ ಯಾವ ಇಂಟ್ರೆಸ್ಟು ಅವ್ರಿಗಿರ್ಲಿಲ್ಲ. ಅಟ್ಲೀಸ್ಟ್ ಅವ್ರು ತಿಳ್ಕೊಬೇಕಿತ್ತು ತ್ರಿವಿಕ್ರಮ್ ಅವರು ಏನು ಅಂತಂದ್ರೆ ರಜತ್ ಅವ್ರಿಗೆ ಹೇಳ್ಬೇಕಿತ್ತು ಆಟೋ ಸ್ಟಾಪ್ ಮಾಡಿಸಿ, ಯಾಕೆ ಅಂದ್ರೆ ಅವ್ರು ಪೂರ್ತಿ ಆ ಕಡೆಗೆ ಹೋಗಿದ್ದಾರೆ, ಮೋಕ್ಷದ ಫುಲ್ ಗೋಡೆ ಹತ್ರ ಇದ್ದಾರೆ, ಡ್ರಮ್ ಈ ಕಡೆ ಎಳಿಬೇಕು ನೀವು, ಫಸ್ಟ್ ಮೊದಲಿಂದ ಆಟ ಸ್ಟಾರ್ಟ್ ಮಾಡೋಣ, ನಿಮ್ಗೆ ಏನಾದರೂ ಒಂದು ಹೇಳ್ಬೇಕಿತ್ತು. ಬಟ್ ತ್ರಿವಿಕ್ರಮ್ ಅವರು ಈ ಕಡೆ ನೋಡುವಂತ ಇದೇ ಮಾಡಿಲ್ಲ. ಕೊನೆಗೆ ಆಯ್ತಾ ಅದು ಹಾಗೆ ಹೀಗೆ ಹಾಗೆ ಹೀಗೆ ಅಂತೇಳಿ ಆಯ್ತಾ ರಜತ್ತು ಮತ್ತು ತ್ರಿವಿಕ್ರಮ್ ಅವ್ರು ಪೈಪೋಟಿಗೆ ಬಿದ್ದರು. ಆಮೇಲೆ ರಿಸಲ್ಟ್ ಕೊಟ್ಟರು. ನಾನು ತ್ರಿವಿಕ್ರಮ್ ಅವ್ರನ್ನ ಈ ಒಂದು ವಿಷಯದಲ್ಲಿ ನಾನು ಹೇಳ್ಬೇಕು, ತ್ರಿವಿಕ್ರಮ್ ಅವರೇ, ನೀವು ನಿಮ್ಮ ಟೀಮು ವಿನ್ ಆಗಲಿ ಅಂತ ನೀವು ಗೇಮ್ ಆಡ್ತಿದ್ದೀರಾ, ಓಕೆ. ನಿಮಗೆ ಭವ್ಯ ಏನಾದರೂ ಆ ಕಡೆ ಹೋಗಿದ್ರೆ ಬೇಜಾರಾಗಿತ್ತು ಅಂತಂದರೆ it's okay, no problem, ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ ಆಯಿತಾ. ಬೇಕಾದ್ರೆ ಕರ್ಕೊಳ್ರಂತೆ ನಿಮ್ಮ ಟೀಮಿಗೆ ಆಮೇಲೆ, ಸರಿನಾ? ಬಟ್ ನಾನು ಹೇಳೋದೇನು ಗೊತ್ತಾ, ತಲೆಯಲ್ಲಿ ಇಟ್ಕೊಳ್ಳಿ ಆಯಿತಾ, ಅಲ್ಲಿ ನೀವು ನೋಡ್ಕೊಳ್ಳಿ ಆಯಿತಾ. ನಿಮ್ಮ ಟೀಮಲ್ಲಿ ಡ್ರಮ್ ಪೂರ್ತಿ ಸೈಡಿಗೆ ಹೋಗಿದೆ, ಗೋಡೆ ಹತ್ರ ಹೋಗಿದೆ, ನೀವು ಅದನ್ನು ನೋಡ್ತಾ ಇಲ್ಲ ಆಯಿತಾ. ನಾನು ಅದೇ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರೇ, ನೀವು ರಜತ್ ಅವ್ರನ್ನ ಪರಿಪೂರ್ಣವಾಗಿ ನಂಬಕ್ಕೆ ಹೋಗಬೇಡಿ. ರಜತ್ ಅವರು ನೋಡಿ, ಅವರು ಅವ್ರ ಟೀಮ್ ವಿನ್ ಆಗಕ್ಕೆ ಅವ್ರು ಏನು ಬೇಕಾದರೂ ಮಾಡ್ತಾರೆ. ರಜತ್ ಅವರು ಅವ್ರು ಏನು ಗೊತ್ತಾ, ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಫೈನಲ್ ತನಕ ಹೋಗಬೇಕು, ಅವ್ರದ್ದು ಮೈಂಡಲ್ಲಿ ಇರೋದು ಅಷ್ಟೇ, ಅವ್ರು ಅದನ್ನು ಗೇಮ್ ಆಡ್ತಾರೆ. ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡು ತ್ರಿವಿಕ್ರಮ್ ಅವರೇ ನಾಳೆಯಿಂದ ಉಸ್ತುವಾರಿನ ರಜತ್ ಅವ್ರ ಬಗ್ಗೆ ನಿಮಗೊಂದು ಕಣ್ಣಿರಲಿ, ರಜತ್ ಅವ್ರು ಏನು ಮಾಡ್ತಾರೆ ಅನ್ನೋ. ಬಟ್ ನನಗೆ ಅವ್ರು ಉಸ್ತುವಾರಿ ಅವ್ರು ಹೆಂಗಾದ್ರೂ ಮಾಡ್ಕೊಳ್ಳಿ, ನನಗೆ ಅದ್ರ ಮೇಲೆ ಬೇಜಾರಿಲ್ಲ. ಬಟ್ ಆ ಡ್ರಮ್ಮು ಫುಲ್ ಸೈಡಿಗೆ ಹೋಗಿದೆ, ಬ್ಯಾಕ್ಸ್ ಈ ಕಡೆ ಇದೆ, ಅವ್ರು ಹೆಂಗೆ ತಕ್ಕೊಂತಾರೆ, ಹೆಂಗೆ ಅವ್ರು ರೋಲ್ ಆಗ್ತಾರೆ, ಯೋಚನೆ ಮಾಡಿ ಅಲ್ವಾ? ಅಟ್ಲೀಸ್ಟ್ ಇದು ನಾವು ಮೊದಲೇ ನೋಡ್ಕೋಬೇಕಿತ್ತು. ಓಕೆ, ಆಮೇಲೆ ಉಸ್ತುವಾರಿಗಳು ಜಗಳ ಆಡಿದ್ರು, ಆಮೇಲೆ ಕೊನೆಗೆ ಕೊಟ್ಟರು ಅವರು ವಿನ್ನರು ಅಂತೇಳಿ ಹನುಮಂತು ಟೀಮು. ನಂಗೆ ಹನುಮಂತು ಮೇಲಾಗಲಿ ಹನುಮಂತು ಟೀಮ್ ಮೇಲಾಗಲಿ ಯಾವುದೇ ಬೇಜಾರಿಲ್ಲ, ಎಲ್ಲರೂ ಸೂಪರಾಗಿ ಆಡಿದ್ರು. ಅದು ಪಾಪ ಕಾಲು ನೋವು ಇಟ್ಕೊಂಡು ಗೋಲ್ಡ್ ಸುರೇಶ್ ಅವ್ರು ಇರ್ಬೋದು, ಆಮೇಲೆ ಐಶ್ವರ್ಯ ಇರ್ಬೋದು, ಆಮೇಲೆ ಶಿಶಿರ್ ಅವರು, ಭವ್ಯಗೌಡ ಸೂಪರಾಗಿ ಗೇಮ್ ಮಾಡಿದ್ರು, ಅವರೆಲ್ಲ ಗೇಮ್ ಮಾಡಿದ್ರು. ನಾನು ಹೇಳ್ತಿರೋದೇನಂದ್ರೆ ಇದೊಂದು ಚಿಕ್ಕ ವಿಷಯ, ಇದು ನನಗೆ ಇಷ್ಟ ಆಗಲಿಲ್ಲ. ಇದನ್ನು ಯಾರ್ಯಾರು ಪ್ರೇಕ್ಷಕರು ನೋಡ್ತಾ ಇದ್ದೀರಾ ಖಂಡಿತವಾಗೂ ನಿಮಗೆ ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಅದಾದ ನಂತರ ಆಯಿತಾ, ವಿನ್ ಆಗಿದ್ದು ಹನುಮಂತು ತಂಡ. ಹಾಗಾಗಿ ನಮ್ಮ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಅಂದರೆ, ವಿನ್ ಆಗಿರುವಂತಹ ಜವಾರಿ ಮಂದಿ ಟೀಮ್ ಅಂದರೆ ಹನುಮಂತನ ಟೀಮ್ಗೆ ಈ ವೀಕಿನ ಕ್ಯಾಪ್ಟನ್ ಆಗೋಕ್ಕೆ ಒಬ್ಬ ಅಭ್ಯರ್ಥಿನ ಸೆಲೆಕ್ಟ್ ಮಾಡಿ ಅಂದಾಗ ಹನುಮಂತು ಅವರು ಭವ್ಯಗೌಡನ ಸೆಲೆಕ್ಟ್ ಮಾಡ್ತಾರೆ. ನನ್ನ ಒಂದು ಏನು ಅನಿಸಿಕೆ ಇತ್ತು ಅಂದರೆ, ಹನುಮಂತು ಆ್ಯಕ್ಚುಲಾಗಿ ಗೋಲ್ಡ್ ಸುರೇಶ್ ಅವ್ರನ್ನ ಸೆಲೆಕ್ಟ್ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಯಾಕೆಂದರೆ ಪಾಪ ಆ ಮನುಷ್ಯ ಕಾಲು ನೋವಲ್ಲಿ ಆಡಿದ್ರು, ಹಾಗಾಗಿ ಅವ್ರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಅನಿಸ್ತು ನನಗೆ. ಗೊತ್ತಿಲ್ಲ ಇದ್ರದ್ದು ಒಳಗಡೆ ಏನು ಅನ್ನೋದು. ಅದಲ್ಲದೆ ಈ ಕಡೆ 11ರ ಅಬ್ಬರ ಟೀಮಲ್ಲಿ ಒಬ್ಬರನ್ನ ಕ್ಯಾಪ್ಟನ್ಸಿನ ಹೊರಗಿಡಬೇಕು ಅಂದಾಗ ನಮ್ಮ ಗೌತಮಿಯವರು ನಮ್ಮ ಉಗ್ರ ಮಂಜು ಅವ್ರನ್ನ ಹೊರಗಿಟ್ರು. ಇಲ್ಲಿ ಉಗ್ರ ಮಂಜು ಅವ್ರ ಬಗ್ಗೆ ನಾನು ಒಂದೇ ಹೇಳ್ತೀನಿ, ನನಗೆ ಇವತ್ತಿನ ಎಪಿಸೋಡ್ ನೋಡಿದಾಗ ತುಂಬ ಪಾಪ ಅನ್ನಿಸ್ತು. ಏಕೆಂದರೆ ಅವರು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಯಾರ ಮೇಲೆ, ಗೌತಮಿ ಅವ್ರ ಬಗ್ಗೆ. ಅಂದರೆ she is mine, she is my friend, like that. Okay, ಅಂದರೆ ಓಕೆ she is ಅಂದರೆ ನನ್ನ ಗೆಳತಿ ಇವಳು, ನನ್ನ ಒಂದು ತಪ್ಪುಗಳನ್ನ ತಿದ್ದುತ್ತಾಳೆ ಯಾವಾಗ್ಲೂ. ಓಕೆ, ಇವಾಗ ಒಂದು ಕ್ಯಾಪ್ಟನ್ ಆಗಿದ್ದಾಳೆ, ನನ್ನ ಜೊತೆ ನಿಲ್ತಾಳೆ ಅಂದ್ಕೊಂಡಿದ್ರು. ಬಟ್ ಯಾವಾಗ ಅವರು ನೀವು ಆಯ್ತಾ ಇಂಟರ್ಫಿಯರ್ ಆಗಬೇಡಿ ನನ್ನ ಕ್ಯಾಪ್ಟನ್ಸಿಯಲ್ಲಿ, ನೀವು ಮಾತಾಡ್ತೀರಾ, ನೀವು ಹಾಗೆ ಹೀಗೆ ಹಾಗೆ, ಅವರಿಗೆ ಪಾಪ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಆಯಿತಾ ನಮ್ಮ ಉಗ್ರ ಮಂಜು ಅವರಿಗೆ. ಅಂದರೆ ಮನುಷ್ಯ ಒಂಥರ ಜಾಕ್ ಫ್ರೂಟ್ ಥರ ನೋಡೋಕ್ಕೆಲ್ಲ ಮುಳ್ಮುಳ್ಳಾಗಿದ್ರು ಒಳಗಡೆ ಆಯಿತಾ, ತುಂಬ ಒಂಥರ ಸ್ವೀಟ್ ಪರ್ಸನ್ ಅನ್ನಿಸುತ್ತೆ. ಯಾಕೆಂದರೆ ಒಳಗಡೆ ತುಂಬ ಸಾಫ್ಟ್ ಅನ್ನೋ ಅನಿಸ್ತು. ಅಷ್ಟೆಲ್ಲ ಗೌತಮಿ ಮಾತಾಡಿದ್ರು ಕೂಡ ನಮ್ಮ ಉಗ್ರ ಮಂಜು ಅವರಲ್ಲಿ ಏನೂ ಮಾತು ಬರಲಿಲ್ಲ. ಅಟ್ಲೀಸ್ಟ್ ನನಗೆ ಏನಿಸ್ತು ಅಂದರೆ ಉಗ್ರ ಮಂಜುಗೆ ಗೌತಮಿಯ ಒಂದು ಕಂಪನಿ ಇಷ್ಟ ಆಗುತ್ತೆ ಅಂತ ಕಾಣುತ್ತೆ. ಅಂದರೆ ಒಂದು ಏನೋ ಒಂದು ಸ್ನೇಹಿತ ಸ್ನೇಹಿತಿ ಅನ್ನೋದು ಒಂದು ಪ್ರೀತಿಯಿಂದ ಮಾತಾಡೋದು ಇಷ್ಟ ಆಗುತ್ತೆ ಅಂತ ಕಾಣುತ್ತೆ. ಹಾಗಾಗಿ ಅಷ್ಟು ಮಾತನಾಡಿದ್ರು ಕೂಡ ಗೌತಮಿ ತಿರುಗಿ ಒಂದು ಮಾತನ್ನು ಕೂಡ ಆಡಲಿಲ್ಲ ಉಗ್ರ ಮಂಜು. ನನಗೆ ಉಗ್ರ ಮಂಜು ನೋಡಿ ಬೇಜಾರ ಅನ್ನಿಸ್ತು. ಅದಲ್ಲದೆ ಇವತ್ತಿನ ಎಪಿಸೋಡಲ್ಲಿ ಉಗ್ರ ಮಂಜು ಅವರ ಆ್ಯಕ್ಟಿಂಗ್, ಅಂದರೆ ಆ ವೈಟು ಶರ್ಟು ಪ್ಯಾಂಟ್ ಹಾಕೊಂಡು ಇಲ್ಲಿಗೆಲ್ಲ ಬರ್ಕೊಂಡು ಒಂದು ಆ ಒಂದು <coughs> ಸ್ಕಿಟ್ ಥರ, ಒಂದು ಡ್ಯಾನ್ಸ್ ಥರ ಆಯಿತಾ, ಅಂದರೆ ಒಂದು ಆ್ಯಕ್ಟಿಂಗ್ ಮಾಡಿದ್ದಿದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಅದಲ್ಲದೆ ಇವತ್ತಿನ ಎಪಿಸೋಡ್ ನೋಡೋದಾದರೆ ಎಲ್ಲವೂ ಕೂಡ ಈಗ ಓಟದಲ್ಲಿದೆ, ಆಟದ ಒಂದು ದಾರಿನ ಹಿಡಿದಿದೆ ಎಲ್ಲ ಕಂಟೆಸ್ಟೆಂಟ್. ಅಂದರೆ ಅಲ್ಲಿರುವ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಒಂದು ಆಟದ ದಾರಿಯಲ್ಲಿ ಮುನ್ನುಗ್ತಿದ್ದಾರೆ. ನೋಡೋಣ ನಾಳೆ ಎಪಿಸೋಡಲ್ಲಿ ಆಯಿತಾ, ಇನ್ನೂ ಗೇಮ್ ಇರುತ್ತೆ, ಯಾವ್ಯಾವ ಗೇಮ್ ಆಡ್ತಾರೆ, ಏನೇನು ಗೇಮ್ ಆಡ್ತಾರೆ ಅಂತ. ನಾನಿಲ್ಲಿ ಹನುಮಂತು ಫಾರ್ಮಿಗೆ ಬಂದಾಯಿತು, ಅಂದರೆ ಫೈನಲ್ ಟ್ರ್ಯಾಕಿಗೆ ಬಂದಾಯಿತು ಹನುಮಂತು. ಹನುಮಂತಂದು ಆಟ ನಿಮ್ಮ ಮುಂದೆ ಹಿಂಗೆ ಇರುತ್ತೆ. ಈಗ ಹನುಮಂತನ ಬೆನ್ನತ್ತೋರು ಯಾರ್ಯಾರು ಅಂತ ನೋಡಬೇಕು. ಯಾಕೆಂದರೆ ಹನುಮಂತು ನನಗನ್ಸೋ ಪ್ರಕಾರವಾಗಿ ನಮ್ಮ ಸುದೀಪ್ ಸರ್ ಅವರು ಹಿಡ್ಕೊಳೋ ಎರಡು ಕೈಯಲ್ಲಿ ಒಂದು ಕೈ ಹನುಮಂತಂದಾಗಿರುತ್ತೆ ಅಂತ. ಯಾಕೆಂದರೆ is very smart ಅನ್ನಿಸ್ತಾ ಇದೆ ನನಗೆ. ಯಾಕೆಂತಂದರೆ ಎಲ್ಲಿ ಯಾವಾಗ ಸೈಲೆಂಟಾಗಿರಬೇಕು, ಯಾವಾಗ ಕಾಯಿನ ಮೂವ್ ಮಾಡಬೇಕು ಅದು ಗೊತ್ತಿರೋನೇ ಆಟದಲ್ಲಿ ವಿನ್ ಆಗೋದು. ಹಾಗಾಗಿ ನೋಡೋಣ. ನಾನು ಈಗಲೂ ಕೂಡ ನಾನು ತ್ರಿವಿಕ್ರಮ್ ಅವ್ರದ್ದು ಆಟದ ಬಗ್ಗೆ ಇನ್ನೂ ಕೂಡ ನನಗೆ ಒಂದು ಸಂಶಯ ಇದೆ.
ಇನ್ನೂ ಒಂದು ಸಂಶಯ ಏನಿದೆ ಗೊತ್ತಾ? You have to do something. Okay, ನೀವು ಗೇಮ್ಗಂದರೆ ಗೇಮ್ ಆಡ್ತೀರ, ಇಲ್ಲಾಂದರೆ ಸಪ್ಪು ಕೂತಿರ್. ವೈ? ನೀವು ಯಾಕೆ ಸಪ್ಪು ಕೂತ್ಕೊಂತೀರಾ? ಮಾತಾಡಿ, ಎಲ್ಲರ ಹತ್ರನೂ ನಗಿ, ಎಲ್ಲರ ಹತ್ರ ಮಿಂಗಲ್ ಆಗಿ, ಹ್ಯಾಪಿಯಾಗಿ ಆಯಿತಾ ಈ ಒಂದು ಬಿಗ್ ಬಾಸ್ ಮನೆನ ಆಯಿತಾ ಅನುಭವಿಸಿ. ನನಗೆ ಅವರು ಸಪ್ಪು ಕೂತಿರ್ತಾರೆ ಹೊರಗಡೆ ಸೋಫಾದಲ್ಲಿ, ಇಲ್ಲ ಭವ್ಯ ಬಂದರೆ ಭವ್ಯನ ಹತ್ರ ಮಾತು. ಯಾಕೆ ನನಗೆ ತುಂಬ ಬೇಜಾರಾಗುತ್ತೆ. ಯಾಕಂದ್ರೆ ಮನುಷ್ಯ ಸುಮ್ಮನೆ ಕೂತಿರ್ತಾರೆ. ತ್ರಿವಿಕ್ರಮರ್ ನೋಡಿ ನನಗೆ ಬೇಜಾರಾಯಿತು ಆಯಿತಾ. ತ್ರಿವಿಕ್ರಮರೇ, ನಿಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ, ಮಾತಾಡಿ. ಯಾಕೆಂದರೆ ಮನುಷ್ಯ ಒಂಥರ ಒಳಗಡೆ ನೋವು ಇದೆಯಾ ತ್ರಿವಿಕ್ರಮ್ಗೆ ಏನಾದರೂ ಅನಿಸುತ್ತೆ ನನಗೆ. ಅಂದರೆ ಒಳಗಡೆ ಏನಾದರೂ ಪೈನ್ ಇದೆಯಾ? ಯಾಕೆಂದರೆ ನಾನು ಬಿಗ್ ಬಾಸ್ ಆಯಿತಾ ಡೇ ಒನ್ನಿಂದ ಇಲ್ಲಿ ತನಕ ನೋಡ್ತಾ ಇದ್ದೀನಿ. ಗೇಮ್ ಬಂದರೆ ಗೇಮ್ ಆಡ್ತಾರೆ, ಬಿಟ್ಟರೆ ಒಳಗಡೆ ಏನೋ ಒಂದು ಅವರಿಗೆ ಮೌನ ಇದೆ, ಏನೋ ಒಂದು ನೋವಿದೆ ತ್ರಿವಿಕ್ರಮ್ ಅವ್ರಿಗೆ ಅಂತ ಅನ್ಸುತ್ತೆ. ಯಾಕೆಂದರೆ ನಾನು ತುಂಬ ನೋಡೋದವ್ರನ್ನ ಜಿಮ್ಮಲ್ಲೆಲ್ಲ ಜಿಮ್ ಮಾಡ್ತಿರ್ತಾರೆ, ಇಲ್ಲ ವಾಕ್ ಮಾಡ್ತಾ ಇರ್ತಾರೆ, ಇಲ್ಲ ಸೈಲೆಂಟಾಗಿರ್ತಾರೆ. ಮನುಷ್ಯನ ಒಳಗಡೆ ನೋವಿದೆ, ಅದನ್ನು ಹೇಳ್ಕೊಳಕ್ಕಾಗ್ತಿಲ್ವಾ ಏನೋ ಗೊತ್ತಿಲ್ಲ. ಯಾಕೆಂದರೆ ಅಂಥ ಹೈಫೈ ಜೀವನದಲ್ಲಿ ಬೆಳೆದಂತಹ ಮನುಷ್ಯ ಏನಲ್ಲ ತ್ರಿವಿಕ್ರಮ್, ತುಂಬ ಸಾಧಾರಣ ಫ್ಯಾಮಿಲಿಯಿಂದ ಬಂದಿರುವಂಥ ಹುಡುಗ. ಬಟ್ ಏನೋ ಒಳಗಡೆ ಇದೆ, ಅದನ್ನು ಹೊರಗಾಕಕ್ಕಾಗದೆ ಒದ್ದಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನೋಡೋಣ ಮುಂದಿನ ಎಪಿಸೋಡ್ಗಳಲ್ಲಿ ಮಾತ್ರ. ನನ್ನ ಪ್ರಕಾರವಾಗಿ ರಜತ್ ಫೈನಲ್ಲಿಗೆ ಹೋಗೋಕ್ಕೆ ಇಲ್ಲಿ ಯಾರು ಮೊದಲಿನಿಂದ ಗೇಮ್ ಆಡಿದ್ದಾರೆ ಅಂತ ಒಬ್ಬ ಕಂಟೆಸ್ಟೆಂಟನ್ನು ಬಲಿ ಕೊಡೋದಂತೂ ಗ್ಯಾರಂಟಿ ಅಂತ ನನಗನ್ನಿಸ್ತಾ ಇದೆ. ನೋಡೋಣ ನಾಳೆ ಎಪಿಸೋಡಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ನನ್ನ ರಿವ್ಯೂ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.